ಎಷ್ಟು ಜನ ಫ್ರೆಂಡ್ಸ್ಗಳು, ಎಷ್ಟು ಜನ ನಿಮಗೆ ತುಂಬ ಆತ್ಮೀಯವಾಗಿರ್ತಾರೆ, ತುಂಬ ಚೆನ್ನಾಗಿದ್ದವರು ಯಾಕೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ? ಏನು ನಡೆಯುತ್ತಲ್ಲಿ? ಸೊ ಯಾರ್ದೋ ಚಾಡಿ ಮಾತು ಕೇಳ್ಕೊಂಡು ಬಿಟ್ಬಿಡ್ತಾರೆ. ಹಣಕಾಸು ವ್ಯವಹಾರ ಮಾಡಿರಲ್ಲ, ಈಗ ಫಸ್ಟ್ ಟೈಮ್ ವ್ಯವಹಾರ ಮಾಡಿದ್ರು, ವ್ಯವಹಾರದಲ್ಲಿ ಬಿಟ್ಬಿಡ್ತಾರೆ. ಈ ಅಫೈರ್ಗಳಾಗ್ತವೆ, ಅದರಿಂದ ಬಿಟ್ಬಿಡ್ತಾರೆ. ಪ್ರತಿಯೊಂದನ್ನು ಕೂಡ ಎಲ್ಲ ಸ್ನೇಹ ಸಂಬಂಧದಲ್ಲೂ ಮೂಲವಾಗಿ ಅಡ್ಡ ಬರೋದೇನು ಅಂತಂದರೆ ಅಹಂಕಾರ, ದ್ವೇಷ. ಆ ದ್ವೇಷ ಅಹಂಕಾರ ಇದ್ದರೆ ಯೋಗ್ಯತೆ ಅರ್ಹತೆ ಖಂಡಿತವಾಗ್ಲಿರಲ್ಲ, ಇರೋ ಯೋಗ್ಯತೆ ಅರ್ಹತೆನೂ ಕಳ್ಕೊಂಬಿಡ್ತೀವಿ. ಆದ್ದರಿಂದ ಅಹಂಕಾರ, ಈ ಯೋಗ್ಯತೆ ಅರ್ಹತೆ ಸ್ನೇಹ ಸಂಬಂಧದಲ್ಲಿ ಬಹಳ ಬಹಳ ಮುಖ್ಯ. ಯಾಕೆಂದರೆ ಮಾನವ ಸಂಘಜೀವಿ, ಪ್ರತಿಯೊಬ್ಬ ಮನುಷ್ಯ ನಾಡಲ್ಲಿ ಬದುಕೋದ್ರಿಂದ ಜನಗಳ ಒಡನಾಟ ಸಂಪರ್ಕದಲ್ಲಿ ಇರಲೇಬೇಕಾಗುತ್ತೆ. ಕುಟುಂಬದವರು, ನೆರೆಹೊರೆಯವರು, ಬಂಧು ಬಳಗದವರು, ಸ್ನೇಹಿತರು, ವ್ಯಾಪಾರ ವ್ಯವಹಾರ ಮಾಡೋದಕ್ಕೆ ಸಮಾಜದಲ್ಲಿ ನಮಗೆ ನಾಡಲ್ಲಿರೋದ್ರಿಂದ ನಮಗೆ ಇದೆಲ್ಲವೂ ಬೇಕೇ ಬೇಕು. ಆದ್ದರಿಂದ ಪ್ರತಿಯೊಂದು ಈ ಒಂದು ಒಡನಾಟಕ್ಕೆ ಯೋಗ್ಯತೆ ಅರ್ಹತೆ ಇದ್ದವ್ರು ಮಾತ್ರ ಬರ್ತಾರೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಬರೋದಿಲ್ಲ. ಈಗ ನಿಮಗೆ ಸ್ನೇಹ ಸಂಬಂಧದಲ್ಲಿ ಯೋಗ್ಯತೆ ಅರ್ಹತೆ, ವ್ಯಾಪಾರ ವ್ಯವಹಾರದಲ್ಲಿ ಯೋಗ್ಯತೆ ಅರ್ಹತೆ, ಆಯುಷ್ಯು ಆರೋಗ್ಯ ಐಶ್ವರ್ಯ ಪಡ್ಕೊಳ್ಳೋದಕ್ಕೂ ಯೋಗ್ಯತೆ ಅರ್ಹತೆ, ಸಿರಿ ಸಂಪತ್ತಿನಲ್ಲಿ ಯೋಗ್ಯತೆ ಅರ್ಹತೆ, ಶ್ರದ್ಧೆ ಭಕ್ತಿಯಲ್ಲಿ ಯೋಗ್ಯತೆ ಅರ್ಹತೆ. ನಿಮಗೆ ಒಂದಲ್ಲ ಎರಡಲ್ಲ, ಜೀವನದ ಎಲ್ಲ ಆಯಾಮಗಳು, ಎಲ್ಲ ಮಜಲುಗಳು, ಎಲ್ಲ ಸ್ತರಗಳಲ್ಲಿ ನಿಮಗೆ ಯೋಗ್ಯತೆ ಅರ್ಹತೆ ಇದ್ದರೆ ಮಾತ್ರ ನಿಮಗೆ ಆ ಒಂದು ಕಲೆ, ಆ ಒಂದು ವಿದ್ಯೆ ಒದಗುತ್ತೆ. ನೀವು ಇವತ್ತೇನೇನು ಕೆಲಸ ಮಾಡ್ತಾ ಇದ್ದೀರಾ, ಈ ಕೆಲಸಕ್ಕೆ ಎಲ್ಲೋ ಒಂದಷ್ಟು ಸಂಬಳ ಕೊಡ್ತಾವ್ರೆ ತಿಂಗಳಿಗೋ ವಾರಕ್ಕೋ ಯಾವುದೋ ಕೊಡ್ತಾರೆ, ಡೈಲಿ ಕೊಡ್ತಾರೆ ಕೂಲಿ ಕೆಲಸ ಮಾಡೋರು. ಆ ಕೂಲಿ ಕೆಲಸ ನೀವೇನು ಪಡ್ಕೊಳ್ತೀರಾ ಅದು ನಿಮ್ಮ ಯೋಗ್ಯತೆ ಅರ್ಹತೆಗೆ ತಕ್ಕಂತಹ ಸಂಭಾವನೆ. ಅಕಸ್ಮಾತ್ ಏನಾದರೂ ನೀವು ಕೆಲಸ ಕಡಿಮೆ ಮಾಡಿ ದುಡ್ಡನ್ನೇನಾದರೂ ಹೆಚ್ಚಾಗಿ ತಗೊಂಡ್ರೆ ಆ ದುಡ್ಡು ನಿಮ್ಮ ಹತ್ರ ಉಳಿಯೋದಿಲ್ಲ. ಇನ್ನೊಬ್ಬ ಬಂದು ಯಾವನೋ ಕಳ್ಳನೋ ಸುಳ್ಳನೋ ಮೋಸಗಾರನೋ ಹೊಡ್ಕೊಂಡು ಹೋಗ್ಬಿಡ್ತಾನೆ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ, ಖಂಡಿತವಾಗ್ಲೂ ಹೊಡ್ಕೊಂಡು ಹೋಗ್ಬಿಡ್ತಾನೆ, ನಿಮ್ಮ ಹತ್ರ ಇರೋದಿಲ್ಲ ಅದು. ಏನೋ ಕಳ್ಳತನ ಆಗೋಯ್ತು ಅಥವಾ ಯಾರೋ ಕಳ್ಳತನ ಮಾಡಿಬಿಟ್ರು, ಸೊ ಕಳವಾಗೋಯ್ತು, ಏನದು ಕಳೆದೋಯ್ತು ಅಂತ ಬರ್ತಾರೆ. ಸಿಗ್ತದ ಗುರೂಜಿ ಅಂತ. ನಾನು ಇಲ್ಲಪ್ಪ ಸಿಗಲ್ಲ, ಖಂಡಿತವಾಗ್ಲೂ ಸಿಗಲ್ಲ, ಬಿಟ್ಬಿಡು, ಕಳೆದೋದ್ರು ಹೋಯ್ತು, ನಿನ್ನ ಯೋಗ್ಯತೆ ಅರ್ಹತೆ ಇದ್ದಿದ್ದಷ್ಟೇ. ಅದಕ್ಕೋಸ್ಕರ ಪ್ರತಿಯೊಂದು ಇಲ್ಲಿ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೇಳ್ಕೊಂಬರ್ತಾರೆ. ಸುಮ್ಮನೆ ಪರಿಹಾರಗಳು ಸಿಗಲ್ಲ, ಮೊದಲು ಯೋಗ್ಯತೆ ಅರ್ಹತೆ ಇರಬೇಕು. ಇಲ್ಲಿ ಬರೋ ಅಂಥ ಹೆಚ್ಚು ಮುಟ್ಟಾಳರಲ್ಲಿ 100ಕ್ಕೆ 70% ಅಷ್ಟು ಜನ ಮತ್ತೆ ಬರೋದಿಲ್ಲ. ಒಂದ್ಸಲ ಬಂದ ಹೋದ, ರೈಟ್ ಹೇಳ್ದ, ತಿರ್ಗಾ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ಯಾಕೆ ಬರೋದಿಲ್ಲ ಅಂದರೆ ಆ ಯೋಗ್ಯತೆ ಅರ್ಹತೆ ಅವನ ಹತ್ರ ಇಲ್ಲ. ಪ್ರತಿಯೊಂದಕ್ಕೂ ಅಷ್ಟೇ, ಹೆಂಡತಿ ಜೊತೆಲಿ ಇರ್ಬೇಕಾ ಯೋಗ್ಯತೆ ಅರ್ಹತೆ ಇರ್ಬೇಕು, ಮಕ್ಕಳು ಹುಟ್ಟಬೇಕಾ ಯೋಗ್ಯತೆ ಅರ್ಹತೆ ಇರ್ಬೇಕು, ಮಕ್ಕಳು ಜೊತೆಲಿ ಇರ್ಬೇಕಾ ಯೋಗ್ಯತೆ ಅರ್ಹತೆ ಇರ್ಬೇಕು. ಇಲ್ಲ ಖಂಡಿತವಾಗ್ಲೂ ಇವ್ರು ಯಾರು ಇರಲ್ಲ, ಇದ್ರೂ ಕೂಡ ನಯಾ ಪೈಸಕ್ಕೆ ಉಪಯೋಗಕ್ಕೆ ಬರಲ್ಲ.
ಸೊ ಯಾವಾಗ ನೀವು ಯೋಗ್ಯತೆ ಅರ್ಹತೆಯನ್ನು ಸಂಪಾದನೆ ಮಾಡ್ತೀರಾ, ಈ ಯೋಗ್ಯತೆ ಅರ್ಹತೆ ಅನ್ನೋದು ಮರದ ಬೇರಿದ್ದಂಗೆ. ಈ ಬೇರನ್ನು ನೀವು ಚೆನ್ನಾಗಿ ಜೋಪಾನ ಮಾಡಿದ್ರೆ ಮರ ಅದ್ಭುತವಾಗಿ ಬರ್ತದೆ. ಈ ಸೂಕ್ಷ್ಮಗಳನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಬಹಳ ಕಡಿಮೆ ಪರ್ಸೆಂಟೇಜ್. ಉದಾಹರಣೆಗೆ ಒಬ್ಬ ಯಾರೋ, ಗುರುಗಳೇ ನಾನು ತುಂಬ ಕಷ್ಟದಲ್ಲಿದ್ದೀನಿ ಗುರುಗಳೇ, ಹಂಗೆ ಬಾರಯ್ಯ, ಇಲ್ಲ ಬರೋಕ್ಕಾಗಲ್ಲ. ಸರಿಪಾ ಸಂತೋಷ ಕಣೆ, ನೀನು ಬರದೇ ಇದ್ರೆ ಅಷ್ಟೇ ಹೋಯ್ತು. ಅಲ್ಲ ಫೋನಲ್ಲಿ ಹೇಳಿ, ಫೋನಲ್ಲಿ ಗೀನಲ್ಲೆಲ್ಲ ಹೇಳಲ್ಲ, ತಿಗಾ ಮುಚ್ಕೊಂಡು ಬಾ, ಬಂದರೆ ನೇರವಾಗಿ ಬಂದಾಗ ಹೇಳ್ತೀನಿ. ಅಲ್ಲ ಗುರುಜಿ ನಾನು ತುಂಬ ದೂರ ಇದ್ದೀನಿ, ನೀನು ಎಲ್ಲಾದರೂ ಇರಲಿ, ನೀನು ಕೈಲಾಸದಲ್ಲಿರೋ ಪರವಾಗಿಲ್ಲ, ಇಂದ್ರಲೋಕದಲ್ಲಿರೋದು, ಮುಚ್ಕೊಂಡು ಬಾ, ನಿನಗೆ ಪರಿಹಾರ ಬೇಕಂದರೆ ಬಾ, ಇಲ್ಲಾಂದರೆ ಬಿಟ್ಬಿಡು. ಇಲ್ಲ ಗುರುಜಿ ನಾನು ಅಷ್ಟು ದೂರ ಬರೋದಕ್ಕಾಗೋದಿಲ್ಲ. ಪರವಾಗಿಲ್ಲ, ತೊಂದರೆ ಇಲ್ಲ, ಕಟ್ ಮಾಡಿಬಿಟ್ಟೆ. ಮತ್ತೆ ಕಾಲ್ ಮಾಡಿದೆ, ಫೋನಲ್ಲಿ ಹೇಳಿ ಫೋನಲ್ಲಿ ಹೇಳಿ ಅಂತ. ಫೋನಲ್ಲಿ ಹೇಳಲ್ಲ. ಆ ಯೋಗ್ಯತೆ ಅರ್ಹತೆಯನ್ನು ಮೊದಲು ಸಂಪಾದನೆ ಮಾಡಬೇಕು. ಏನೋ ಸಣ್ಣ ಪುಟ್ಟ ನೆಗಡಿನೋ ತಲೆನೋವು ಅಂದರೆ ಮೆಡಿಕಲ್ ಸ್ಟೋರಲ್ಲಿ ಒಂದು ಮಾತ್ರೆ ಕೊಡ್ತಾರೆ. ಅವನದು ಒಂದೆರಡು ಸಮಸ್ಯೆಗಳಲ್ಲ, ಕೈ ತುಂಬ ಸಾಲ ಮಾಡ್ಕೊಂಬಿಟ್ಟವನು, ಅಂದರೆ ಊರು ತುಂಬ ಸಾಲ ಮಾಡ್ಕೊಂಬಿಟ್ಟವನು. ಎಷ್ಟು ಹೆಚ್ಚು ಕಡಿಮೆ ಒಂದು 70-80 ಲಕ್ಷ ಸಾಲ ಮಾಡ್ಬಿಟ್ಟವನು. ಏನು ಕೆಲಸ ಮಾಡ್ತಾನೆ, ಏನೋ ಬಿಸ್ನೆಸ್ ಮಾಡ್ತಾ ಇದ್ದ, ಸೊ ಹಂಗಾಗಿ ಸಾಲ ಮಾಡ್ಕೊಂಬಿಟ್ಟವನು. ಈಗ ಆ ಸಾಲ ತೀರ್ಸೋದಕ್ಕೆ ಫೋನಲ್ಲಿ ಹೇಳ್ಬೇಕಂತೆ. ಹೆಂಡತಿ ಬಿಟ್ಬಿಟ್ಟು ಹೋಗ್ಬಿಟ್ಟವಳೆ. ಸೊ ಮಗಳಿಗೇನೋ ಹೆಲ್ತ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಸ್ವಲ್ಪ ಆಸ್ತಿ ಪಾಸ್ತಿ ಬರಬೇಕು, ಅದೆಲ್ಲ ಕೋರ್ಟಲ್ಲಿ ನಡೀತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳು ಇಟ್ಕೊಂಡು ಅವನು ಬಾರೋ ಅಂತಂದರೆ ಬರೋಕ್ಕಾಗಲ್ವಂತೆ. ಇವನಿಗೆ ಫೋನಲ್ಲಿ ಪರಿಹಾರ ಕೊಡ್ಬೇಕಂತೆ. ಅಂದರೆ ನಾನು ಎಲ್ಲರಿಗೂ ಹೇಳೋದೇನೆಂದರೆ, ಮೊದಲು ನಿಮಗೆ ಎಂಥದ್ದೇ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳು, ಲೋಪದೋಷಗಳು ಅಥವಾ ರೋಗ ಕಾಯಿಲೆಗಳಿದ್ದರೂ ಪರವಾಗಿಲ್ಲ, ಮೊದಲು ಅದರದ್ದು ಗಾತ್ರವನ್ನು ಕಂಡುಹಿಡ್ಕೊಳ್ಳಿ. ಇದು ನನಗೆ ಎಷ್ಟು kg ಇದೆ, kg ಲೆಕ್ಕಕ್ಕಾಗಲ್ಲ, ಉದಾಹರಣೆಗೆ ಹೇಳ್ತಾ ಇರೋದು, ಎಷ್ಟು kg ಅನಾರೋಗ್ಯ ನನಗೆ. ಸಣ್ಣ ಪುಟ್ಟದಂದರೆ ಗ್ರಾಮ್ ಲೆಕ್ಕದಲ್ಲಿ ಇರ್ತದೆ, ನೆಗಡಿ ಕೆಮ್ಮು ಇವೆಲ್ಲ ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಅದನ್ನು ತೂಕ ಹಾಕಕ್ಕೆ ಮತ್ತೆ ತಕಡಿಯಲ್ಲೇ ಇದು ಗುರುಜಿ ಹೆಂಗೆ ತೂಕ ಹಾಕಿದ್ರಿ ಅಂತ ಕೇಳ್ಬಿಡಿ, ಉದಾಹರಣೆಗೆ ಹೇಳ್ತಾ ಇದ್ದೀನಿ. ನೆಗಡಿ ಕೆಮ್ಮು ಇವೆಲ್ಲ ಗ್ರಾಮ್ ಲೆಕ್ಕದಲ್ಲಿ ಇರ್ತವೆ. ಸೊ ಸ್ವಲ್ಪ ಏನೋ ಬ್ರೈನ್ ಟ್ಯೂಮರು, ಬ್ಲಡ್ ಕ್ಯಾನ್ಸರ್ ಇವೆಲ್ಲ ಕಿಲೋ kg ಗಟ್ಟಲೆಯಲ್ಲಿ ಇರ್ತವೆ. ಇದು ವಾಸಿ ಆಗೋದಿಲ್ಲ. ಇದು ಬಹಳ ಬಹಳ ಅದರಲ್ಲಿ 4 ಹಂತಗಳಿದೆ. ಮೊದಲನೇ ಸ್ಟೇಜು, ಎರಡನೇ ಸ್ಟೇಜು, ಇದರಲ್ಲಿ ಏನೋ ವಾಸಿ ಮಾಡ್ಬೋದು. ಮೂರನೇ ಸ್ಟೇಜಲ್ಲಿ ಆಪ್ರೇಷನ್ನೇ ಮಾಡಬೇಕು. ನಾಲ್ಕನೇ ಸ್ಟೇಜ್ಗೆ ಹೋಗ್ಬಿಟ್ರೆ ಡಾಕ್ಟ್ರು ಇಲ್ಲಪ್ಪ ಗ್ಯಾರಂಟಿ ಇಲ್ಲ ಕಣೆ, 2 ದಿವಸ ನೋಡ್ಕೊಳ್ಳಿ ಅನ್ನೋದು ಕಳಿಸ್ಬಿಡಿ ಪರವಾಗಿಲ್ಲ ಅಂತ ಏನೋ ಒಂದು ಹೇಳ್ಬಿಟ್ಟು ಕಳಿಸ್ತಾರೆ. ನಾಲ್ಕನೇ ಸ್ಟೇಜಲ್ಲಿರೋರಿಗೆ ಯಾರೂ ಗ್ಯಾರಂಟಿ ಕೊಡೋದಿಲ್ಲ. ಆದ್ದರಿಂದ ಗಾತ್ರ, ಸಮಸ್ಯೆಗಳ ಗಾತ್ರವನ್ನು ಕಂಡುಹಿಡ್ಕೋಬೇಕು. ಈಗ ಅವನಿಗಿರೋವಂಥದ್ದು ಹೆಲ್ತ್ ಪ್ರಾಬ್ಲಮ್ ಇದೆ, ಮನೇಲಿ 3 ಜನಕ್ಕೆ ಒಂದು 70-80 ಲಕ್ಷ ಸಾಲ ಮಾಡ್ಕೊಂಡವನೇ, ಹೆಂಡತಿ ತವ್ರ ಮನೆಗೆ ಹೋಗ್ಬಿಟ್ಟವಳೆ, ಇವನು ಸಾಲ ಮಾಡ್ಕೊಂಡಿರೋದು ಇದಕ್ಕೆ ಕೆಲಸಗಳು ನಡೀತಾ ಇಲ್ಲ, ಸಾಲಗಾರರು ಬಂದು ಕಾಟ ಮೈ ಪರಸ್ತಾವೆ, ಇವನಿಗೆ ನೇಣ ಹಾಕೊಳ್ಳೋ ಪರಿಸ್ಥಿತಿ. ಬಾರಯ್ಯ ಇಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ಇಟ್ಕೊಂಡು ಫೋನಲ್ಲಿ ನನಗೆ ಪರಿಹಾರ ಕೊಡಿ ಅಂತಂದರೆ ನಿಜವಾಗ್ಲೂ ಕೊಡೋಕ್ಕಾಗುತ್ತಾ?
ಇವನಿಗೆ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಮೊದಲು ಯೋಗ್ಯತೆ ಅರ್ಹತೆ. ನಾನು ಅಕಸ್ಮಾತ್ ಏನಾದರೂ ಕೊಟ್ಟೆ ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ನಿನ್ನ ಸಮಸ್ಯೆಗೆ ಇಂತಿಂಥ ಪ್ರಾಬ್ಲಮ್ಗಳು, ಅದನ್ನು ಅವನು ಮಾಡೋದಿಲ್ಲ, ಅದು ಅವನಿಗೆ ಉಪಯೋಗಕ್ಕೆ ಬರೋದಿಲ್ಲ. ಆದ್ದರಿಂದ ನನ್ನನ್ನು ಬೈಕೊಂಡ್ರೂ ಪರವಾಗಿಲ್ಲ, ನಾನು ಯಾರಿಗೂ ಆ ರೀತಿ ಫೋನಲ್ಲಿ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಬಿಡ್ತೀನಿ ಆ ಥರ ಇಲ್ಲ. ಅದು ಬಗೆಹರಿಸೋರು ಇದ್ದಾರೆ. ಈ ಪೇಪರಲ್ಲಿ ಅಡ್ವರ್ಟೈಸೆಲ್ಲ ಏನೋ ಮಾಂತ್ರಿಕರು, ಕೇರಳ ಮಾಂತ್ರಿಕರು, ಸೊ ಕಾಳಭೈರವೇಶ್ವರ ತಾಂತ್ರಿಕರು 24 ಗಂಟೆಗಳಲ್ಲಿ ಪರಿಹಾರ ನೀಡಲಾಗುತ್ತದೆ. ಪೇಪರ್ ಪ್ರಜಾವಾಣಿ ಅವು ಇವೆಲ್ಲ ಬರ್ತದೆ, ಅದು ಆ್ಯಡ್ಗಳು ಬರ್ತದೆ. ಅಂಥವ್ರ ಹತ್ರ ಹೋಗ್ಬೇಕು ನೀವು, ನನ್ನಂಥವ್ರ ಹತ್ರ ಹೋದ್ರೆ ಪ್ರಯೋಜನ ಇಲ್ಲ. ಸೊ ನೇರವಾಗಿ ಬಂದು ನಿಮ್ಮ ಪೂರ್ವಾಪರಗಳನ್ನು ತಿಳ್ಕೊಳ್ಳದೇನೆ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದಾಗಲಿ, ನಿಮಗೆ ಮಾರ್ಗದರ್ಶನ ನೀಡೋದಾಗಲಿ, ನೀವು ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದಾಗಲಿ ಸಾಧ್ಯವೇ ಇಲ್ಲ. ಜನರಲ್ಲಾಗಿ ಹೇಳ್ತೀನಿ, ಈ ಜನಗಳಿಗೆ ಇನ್ನೂ ಬುದ್ಧಿ ಯಾವಾಗ ಬರ್ತದೋ ಗೊತ್ತಿಲ್ಲ. ಪ್ರಶ್ನೆಗಳು ಕೇಳ್ರಯ್ಯ, ನಿಮ್ದೇನಾದರೂ ಪ್ರಶ್ನೆ ಇದ್ದರೆ ಕೇಳಿ ಅಂತಂದರೆ ಪರ್ಸ್ನಲ್ ಪ್ರಶ್ನೆಗಳನ್ನ ಕೇಳ್ತಾರೆ. ಈಗ ನಾನು ಮಾಡ್ತಾರೋದು ಇದು ಸಾಮಾಜಿಕ ಉಚಿತ ಸತ್ಸಂಗ ಕಾರ್ಯಕ್ರಮ ಅಂತಂದರೆ ಜನಗಳಿಗೊಂದು ಅವೇರ್ನೆಸ್ ಮೂಡಿಸೋದಕ್ಕೋಸ್ಕರ, ಜಾಗೃತಿ ಮೂಡಿಸೋದಕ್ಕೆ, ಜೀವನದ ಬಗ್ಗೆ, ಜೀವದ ಬಗ್ಗೆ, ಸೊ ವ್ಯಾಪಾರ ವ್ಯವಹಾರದ ಬಗ್ಗೆ, ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರಶ್ನೆ ಕೇಳಿ ಅಂದರೆ ಪರ್ಸ್ನಲ್ ಆಗಿ ನನ್ನ ಹೆಂಡತಿ ತವ್ರ ಮನೆಗೆ ಹೋಗ್ಬಿಟ್ಟವಳೆ, ಯಾವಾಗ ಬರ್ತಾಳೆ ಇದಕ್ಕೆ ದಯವಿಟ್ಟು ಉತ್ತರ ಹೇಳಿ ಅಂತ. ಸೊ ಈ ಥರ ಪರ್ಸ್ನಲ್ ಇದ್ದರೆ ಬಾ, ನೇರವಾಗಿ ಬಂದು ಭೇಟಿ ಮಾಡು. ಅಲ್ಲ, ನೇರ ನೀವು ಇದು ಸತ್ಸಂಗದಲ್ಲಿ ಹೇಳಿದ್ರಿ, ನಿಮ್ಗೇನೋ ಪ್ರಶ್ನೆ ಇದ್ರೆ ಕೇಳಿ ಅಂತ, ಅದಕ್ಕೆ ಪ್ರಶ್ನೆ ಕೇಳಿದೆ ಅಂತ. ಯೋ, ಪ್ರಶ್ನೆ ಕೇಳು ಅಂದರೆ ಸಾಮಾಜಿಕವಾಗಿ ಕೇಳಯ್ಯ, ಕೌಟುಂಬಿಕವಾಗಿ ವೈಯಕ್ತಿಕವಾಗಿ ಯಾಕೆ ಕೇಳ್ತೀಯ? ಸೊ ಇವಾಗ ನೀನು ಕೇಳಿದೆಯಲ್ಲ, ಆ ಪ್ರಶ್ನೆಗೆ ನಾನು ಲೈವಲ್ಲಿ ಉತ್ತರ ಕೊಡಲ್ಲ, ಸತ್ಸಂಗ ನೆಕ್ಸ್ಟ್ ಸತ್ಸಂಗದಲ್ಲೇ ಅದೆಂಗಾಗುತ್ತೆ ಗುರೂಜಿ ಅಂತ. ಮತ್ತೆ ಇದೆಂಗಾಗುತ್ತೆ? ಪ್ರಶ್ನೆ ಕೇಳು ಅಂದರೆ ನೀನು ಪ್ರಶ್ನೆ ಕೇಳಿರೋದಕ್ಕೆ ಉತ್ತರ ಕೊಡಬೇಕು. ವೈಯಕ್ತಿಕವಾಗಿ ಕೇಳ್ಬಿಟ್ಟು ಲೈವಲ್ಲಿ ಹೇಳ್ತೀನಿ ಬಾ, ನಿನ್ಗೆ ಏನೇನು ಪ್ರಾಬ್ಲಮ್ ಇದೆ ಹೇಳ್ಬಿಡು, ಅದಕ್ಕೆ ಸೊಲ್ಯೂಷನ್ ಅಲ್ಲೇ ಕೊಡ್ತೀನಿ, ತಗತ್ಯಾ? ಹಂಗಾಗಲ್ವಂತೆ. ಸೊ ಹಂಗಾಗಲ್ಲ, ಬಟ್ ಪ್ರಶ್ನೆಗೆ ಉತ್ತರ ಕೊಡಬೇಕು. ಏನು ದಡ್ಡತನ, ಏನು ಮೂರ್ಖತನ, ಏನು ಅಯೋಗ್ಯರು. ಸೊ ಇಂಥವ್ರಿಗೆಲ್ಲ ಯಾವಾಗ ಭಗವಂತ ಬುದ್ಧಿ ಕೊಡ್ತಾನೆ ಗೊತ್ತಿಲ್ಲ. ಸೊ ಎನಿವೆ, ಮೊದಲು ನಿಮಗೆ ಏನೇ ಸಿಗಬೇಕಾದ್ರೂ ಕೂಡ ಕೈಗೆ ಸಿಕ್ತು, ಇನ್ನೂ ಬಾಯಿಗೆ ಹೋಗಿಲ್ಲ, ಅದು ಕೈಗೆ ಬಂತು, ಇದು ಸಿಕ್ಕಿದ್ದು, ಇದಕ್ಕೂ ಯೋಗ್ಯತೆ ಅರ್ಹತೆ ಇರಬೇಕು. ಏನಾದರೂ ಸಿಕ್ಕಬೇಕು ಅಂದ್ರೂ ಯೋಗ್ಯತೆ ಅರ್ಹತೆ ಇರಬೇಕು. ಇನ್ನು ದಕ್ಕಬೇಕು ಅಂದರೆ ಅದಕ್ಕೆ ಯೋಗ್ಯತೆ ಅರ್ಹತೆ ಇದ್ದರೆ ಮಾತ್ರನೇ ದಕ್ಕುತ್ತೆ, ಇಲ್ಲ ಅಂದರೆ ಇಲ್ಲ. ಸಿಕ್ಕಿದಂಗೆ ಯಾವನೋ ಹೊಡ್ಕೊಂಡು ಹೋಗ್ಬಿಡ್ತಾನೆ. ಯಾವನೋ ಒಬ್ಬ ಮನುಷ್ಯರು ಪ್ರಾಣಿ ಪಕ್ಷಿಗಳು, ಯಾವುದೋ ಕ್ರಿಮಿಕೀಟಗಳು, ಇಲ್ಲ ನಿಸರ್ಗ ನಿಮ್ಮಿಂದ ಕಸ್ಕೊಂಡು ಹೋಗ್ಬಿಡ್ತದೆ.
ಯೋಗ್ಯತೆ, ಅರ್ಹತೆ ಮೊದಲು ಸಂಪಾದನೆ ಮಾಡೋದನ್ನು ತಿಳ್ಕೊಳ್ಳಿ. ಯಾವಾಗ ನಿಮಗೆ ಈ ಯೋಗ್ಯತೆ ಅರ್ಹತೆ ಬರುತ್ತೋ ಆಗ ನೀವೇನಾದರೂ ಮಾಡಿದ್ರೆ ಅದೆಲ್ಲವೂ ಕೂಡ ನಿಮಗೆ ಸಿಕ್ಕುತ್ತೆ, ದಕ್ಕುತ್ತೆ. ಯೋಗ್ಯತೆ ಇಲ್ಲದೇನೆ ಏನಾದರೂ ನೀವು ಸಂಪಾದನೆ ಮಾಡಿದ್ರೆ ಖಂಡಿತವಾಗಲೂ ಇದು ಯಾವುದು ನಿಮ್ಮ ಬಳಿ ಉಳಿಯೋದಿಲ್ಲ. ಅದು ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನು ಬಿಟ್ಟು ಹೋಗ್ಬಿಡ್ತದೆ. ಅದು ಮನುಷ್ಯರಾಗಿರ್ಬೋದು, ವಸ್ತುಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ವಿದ್ಯೆಗಳೇ ಆಗಿರ್ಬೋದು. ಯಾವುದೇ ರೀತಿ ವಿದ್ಯೆಗಳು ಕಲ್ತಿರ್ತಾರೆ. ನಾನು ಆ್ಯಕ್ಚುಲಿ ಕಲಾವಿದ, ಹುಟ್ಟು ಕಲಾವಿದ. ನಾವೆಲ್ಲ ಕಲಾವಿದರು ಕುಟುಂಬದಲ್ಲಿ ಹುಟ್ಟಿದವರು. ಶಿಲ್ಪಿಗಳು, ಚಿನ್ನಗೆಲಸ ಮಾಡೋರು, ಸೊ ಮರಗೆಲಸ ಮಾಡೋರು, ಗಂಧದ ಕೆಲಸ ಮಾಡೋರು, ಏನು ಕಂಡುಬಿಟ್ರೆ ಬರೀ ಕಲಾವಿದ್ರ ಕುಟುಂಬ, ಹುಟ್ಟು ಕಲಾವಿದ. ನಾನು ಕೂಡ ಕಲಾಕೃತಿಗಳನ್ನು ರಚಿಸ್ತೀನಿ. ಅದರಲ್ಲೇ ಸಾಕಷ್ಟು ಜೀವನ ಕೂಡ ಮಾಡಿದ್ದೀನಿ. ಗುರುಗಳು ಸಿಕ್ಕಿದ ನಂತರ ಅದಕ್ಕೆ ಸ್ವಲ್ಪ ಅದನ್ನು ಹವ್ಯಾಸಕ್ಕಾಗಿ ಬಳಸ್ಕೊಂಡು ಇದನ್ನು ವೃತ್ತಿಯಾಗಿ, ಮೂಲ ವೃತ್ತಿಯನ್ನಾಗಿ ಮಾಡಿಕೊಂಡೆ. ಸೊ ಅಲ್ಲಿಂದ ನಾನು ಏನೇನು ದುಡ್ದಿದ್ದೀನಿ ಇವಾಗ ಮಾಡು ಅಂತಂದರೆ ಇಲ್ಲ, ನನಗೆ ಆ ಯೋಗ್ಯತೆ ಅರ್ಹತೆ ಇಲ್ಲ. ಪೇಂಟಿಂಗ್ ಮಾಡ್ಬೋದು, ಬಟ್ ಅದರಿಂದ ದುಡಿಯೋದಕ್ಕಾಗೋದಿಲ್ಲ. ಸುಮ್ಮನೆ ಹವ್ಯಾಸಕ್ಕೋಸ್ಕರ ಬಾತ್ರೂಮ್ ಸಿಂಗರ್ ಅಂತಾರಲ್ಲ, ಆ ಥರ ಕೂತ್ಕೊಂಡು ಬಾತ್ರೂಮಲ್ಲಿ ಹಾಡು ಹೇಳ್ತಾ ಇರ್ತಾನೆ. ಆ ಥರ ಈಗಲೂ ಕೂಡ ಪೇಂಟಿಂಗ್ ಮಾಡೋದು, ಅದಕ್ಕೆ ವ್ಯಾಪಾರ ವ್ಯವಹಾರ ಮಾಡೋದಿಲ್ಲ ಅದರಲ್ಲಿ. ಸೊ ಮಾಡೋದಕ್ಕೆ ಸಾಧ್ಯವಿಲ್ಲ, ಸಮಯನೂ ಇಲ್ಲ ನನ್ನ ಹತ್ರ. ಸೊ ಆದ್ದರಿಂದ ಮೂಲವಾಗಿ ಎಲ್ಲ ವಿದ್ಯೆಗಳು, ಕಲೆಗಳು ನೀವು ಏನೇನು ಕಲ್ತಿದ್ರೆ ಇದಕ್ಕೂ ಕೂಡ ಯೋಗ್ಯತೆ ಅರ್ಹತೆಯನ್ನು ಸಂಪಾದನೆ ಮಾಡಬೇಕು. ಮೊದಲು ಮನುಷ್ಯ ಏನಾದರೂ ಸಂಪಾದನೆ ಮಾಡಂಗಿದ್ರೆ ಹಣಕಾಸನ್ನೆಲ್ಲ ಸಂಪಾದನೆ ಮಾಡಬೇಕು, ಯೋಗ್ಯತೆ ಅರ್ಹತೆಯನ್ನು ಸಂಪಾದನೆ ಮಾಡೋದು ಕಲಿಬೇಕು. ಯಾರು ಇದಕ್ಕೆ ಹೆಚ್ಚಿನ ಆದ್ಯತೆ ಮಾನ್ಯತೆ ಕೊಡ್ತಾರೆ ಅಂಥವರು ನೋಡಪ್ಪ ಅತ್ಯದ್ಭುತವಾಗಿ ಮುಂದೆ ಜೀವನದಲ್ಲಿ ಅವ್ರು ಏನೇನು ಹಾದಿಗಳನ್ನು ಹಾಕ್ಕೊಂಡಿರ್ತಾರೆ ಅಂದರೆ ಯಶಸ್ಸು ಕೀರ್ತಿಗೆ, ಗುರಿ ಸಾಧನೆಗೆ, ಅಭಿವೃದ್ಧಿ ಸಮೃದ್ಧಿಗೆ ಅವ್ರು ಹಾಕ್ಕೊಂಡಿರುವಂಥ ಹಾದಿಗೆ ಯೋಗ್ಯತೆ ಅರ್ಹತೆ ಸಂಪಾದನೆ ಮಾಡಿದ್ರೆ ಖಂಡಿತವಾಗ್ಲೂ ಸಿಗ್ತದೆ.